Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿರಿ ಮತ್ತು ನಮ್ಮ ಪ್ರತಿದಿನ ನಡೆಯುವಂತಹ ಪ್ರಾರ್ಥನಾ ಕೂಟಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ಗ್ರೂಪನ್ನು ಸಂಪರ್ಕಿಸಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೂ ಮುಂಜಾನೆಯ ಸಮಯದಲ್ಲಿ ದೇವರ ವಾಕ್ಯವನ್ನು ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಕೇಳಬಹುದಾಗಿದೆ. ಕರ್ತ ನಿಮ್ಮನ್ನೆಲ್ಲರನ್ನ ಆಶೀರ್ವದಿಸಲಿ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನನ್ನ ಕಷ್ಟದಿಂದ ಯಾಕೆ ನಾನು ಹೊರಗೆ ಬರಲು ಸಾಧ್ಯ ಆಗ್ತಾ ಇಲ್ಲ, ಯಾಕೆ ನನ್ನ ಜೀವಿತದಲ್ಲಿ ಕಷ್ಟದಿಂದ ಬಿಡುಗಡೆ ಹೊಂದ್ಲಿಕ್ಕೆ ಆಗ್ತಾ ಇಲ್ಲ, ಹೊರ ಬರಲಿಕ್ಕೆ ಆಗ್ತಾ ಇಲ್ಲ, ಕಷ್ಟ, ವೇದನೆ, ನೋವು, ಸಂಕಟ, ಪ್ರಯಾಸನೇ ಬರೀ ನನ್ನ ಜೀವನ ಪೂರ್ತಿ ಇದೇ ಆಗ್ತಾ ಇದೆ, ಯಾಕೆ ನನಗೆ ಇದರಿಂದ ಬಿಡುಗಡೆ ಸಿಗ್ತಾ ಇಲ್ಲ, ಯಾಕೆ ಇದರಿಂದ ಹೊರ ಬರಲಿಕ್ಕೆ ಆಗ್ತಾ ಇಲ್ಲ ಎಂಬ ಒಂದು ಸಂದೇಶವನ್ನು ನಾವು ಸತ್ಯವೇದದ ಮೂಲಕವಾಗಿ ತಿಳಿದುಕೊಳ್ಳುವವರಾಗಿದ್ದೇವೆ. ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂಥ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಸಮಯದಲ್ಲಿ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಈ ಸಮಯದಲ್ಲಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಎರಡನೇ ಅಧ್ಯಾಯ ಒಂಬತ್ತನೇ ವಚನವನ್ನು ಓದಿಕೊಳ್ಳೋಣ. ಕೊನೆಯ ಭಾಗವನ್ನು ಮಾತ್ರ ನಾವು ಓದಲಿದ್ದೇವೆ. ನಿಮಗೆ ನಂಬಿಕೆಯು ಸ್ಥಿರವಿಲ್ಲದಿದ್ದರೆ ನಿಮಗೆ ಸ್ಥಿರತೆಯೇ ಇಲ್ಲ ಎಂಬುದೇ. ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ, ಯಾಕೆ ನಮ್ಮ ಜೀವಿತದಲ್ಲಿ ಕಷ್ಟದಿಂದ ನಮ್ಗೆ ಹೊರ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ನಮಗೆ ನಂಬಿಕೆಯಲ್ಲಿ ಸ್ಥಿರತೆ ಇಲ್ಲ. ಸ್ಥಿರತೆ ಇಲ್ಲದೆ ಇರುವುದಕ್ಕೇನೆ ನಮ್ಮ ಜೀವಿತದಲ್ಲಿ ಕಷ್ಟದಿಂದ ನಾವು ಹೊರಬರಲಿಕ್ಕೆ ಆಗ್ತಾ ಇಲ್ಲ. ಇದೇ ನಮಗಿರುವಂಥ ಸಮಸ್ಯೆ ಆಗಿದೆ. ಎಷ್ಟೋ ಸಮಯದಲ್ಲಿ ದೇವರ ವಿಷಯದಲ್ಲಿ ನಾವು ನಂಬಿಕೆ ಇದೆ ಎಂದು ಹೇಳ್ತೇವೆ, ಆದರೆ ಅದು ನಮ್ಮ ನಿಜ ಜೀವನದಲ್ಲಿ ಕಾರ್ಯರೂಪಕ್ಕೆ ತರಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ. ಕಷ್ಟ ಬರುವಾಗ, ಪ್ರಯಾಸ ಬರುವಾಗ, ವೇದನೆ ಬರುವಾಗ, ರೋಗಗಳು ಬರುವಾಗ ನಾವು ಸೋತು ಹೋಗ್ತಾ ಇದ್ದೇವೆ, ಬಳಲಿ ಹೋಗ್ತಾ ಇದ್ದೇವೆ. ಅದರಿಂದ ಹೊರಗೆ ಯಾಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಅದರಲ್ಲಿ ನಾವು ಮುಳುಗಿ ಹೋಗೋದಕ್ಕೆ ಕಾರಣ ಏನಂದರೆ ನಮಗೆ ನಂಬಿಕೆಯು ಸ್ಥಿರತೆ ಇಲ್ಲದೆ ಇರುವುದರಿಂದಲೇ. ನಮಗೆ ನಂಬಿಕೆ ಸ್ಥಿರತೆ ಇಲ್ಲದೆ ಇರುವುದರಿಂದಲೇ ನಮ್ಮ ವಿಷಯದಲ್ಲಿ ನಮಗೆ ಒಂದು ಸ್ಥಿರ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಂಬಿಕೆಯಲ್ಲಿ ನಾವು ಸ್ಥಿರತೆ ಇರುವಾಗಲೇ ನಮ್ಮ ಜೀವಿತದಲ್ಲಿ ಎಲ್ಲ ವಿಷಯದಲ್ಲೂ ನಾವು ಸ್ಥಿರತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಜನರ ಜೀವಿತದಲ್ಲಿ ಎರಡು ಮನಸ್ಸುಗಳು, ಯಾಕೆಂದರೆ ಅವರ ನಂಬಿಕೆ ಸ್ಥಿರತೆ ಇಲ್ಲ. ಅದಕ್ಕೆ ಮಾಡುವ ಯಾವ ಕೆಲಸದಲ್ಲೂ ಕೂಡ ಅವರು ಸ್ಥಿರತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಂಬಿಕೆಯ ಕುರಿತಾಗಿ ಹೇಳಿರಿ ಎಂದು ಹೇಳುವಾಗ ಅನೇಕ ವಿಷಯಗಳನ್ನು ನಾವು ಸತ್ಯವೇದದಲ್ಲಿ ಹೇಳ್ತೇವೆ. ಅಬ್ರಹಾಮನು ದೇವರ ಸಮ್ಮುಖದಲ್ಲಿ ನಂಬಿಕೆ ಉಳ್ಳವನಾಗಿ ಕಾದನು. ಹಾಗೆ ನಾವು ನೋಡ್ತೇವೆ ಮೋಶೆ ನಂಬಿಗಸ್ತನಾಗಿದ್ದನು, ಯೋಬನು ನಂಬಿಕೆಯಿಂದ ದೇವರ ಸಮ್ಮುಖದಲ್ಲಿ ಇದ್ದನು, ಯೋಸೇಫನು ನಂಬಿಕೆಯಿಂದ ಕಾದನೆಂದು ನಾವು ಅನೇಕರ ಉದಾಹರಣೆಗಳನ್ನು ಸತ್ಯವೇದದಲ್ಲಿ ನಾವು ನಮ್ಮ ಬಾಯಿಂದ ಹೇಳ್ತೇವೆ. ಆದರೆ ಅದು ನಮ್ಮ ಜೀವಿತಕ್ಕೆ ಬರುವಾಗ ನಮ್ಮ ನಂಬಿಕೆಯಲ್ಲಿ ಸ್ಥಿರತೆ ಇದೆಯೋ? ನಿಮಗೆ ಸ್ಥಿರತೆ ಇಲ್ಲದೆ ಇರೋ ಕಾರಣ ಏನಂದರೆ ನಂಬಿಕೆಯಲ್ಲಿ ನೀವು ಸ್ಥಿರತೆ ಇಲ್ಲ. ಸ್ಥಿರತೆ ಇಲ್ಲದೆ ಇದ್ದರೆ ಮನುಷ್ಯನು ಯಾವ ಕಾರ್ಯದಲ್ಲೂ ಕೂಡ ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮನುಷ್ಯನ ಜೀವಿತದಲ್ಲಿ ಸ್ಥಿರತೆ ಇರ್ತದೋ ಅವನು ಮಾತ್ರ ತಾನು ಅಂದುಕೊಂಡಂತಹ, ತಾನು ಸಾಧಿಸಬೇಕಾದ ಗುರಿಯನ್ನ ಸಾಧಿಸಲಿಕ್ಕೆ ಸಹಾಯವಾಗ್ತದೆ. ಎರಡು ಮನಸ್ಸಿನವರು ಅಥವಾ ಎರಡು ದೋಣಿಗಳಲ್ಲಿ ಪ್ರಯಾಣ ಮಾಡುವವರು, ಚಂಚಲ ಚಿತ್ತರು, ಇವರೆಲ್ಲರೂ ದೃಢತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಒಂದು ವಿಷಯದಲ್ಲಿ ಸ್ಥಿರತೆ ಇಲ್ಲದೆ ಇದ್ರೆ ಮಾಡುವ ವಿಷಯಗಳಲ್ಲೂ ಅಥವಾ ಕೈಹಾಕುವ ಕೆಲಸಗಳಲ್ಲೂ ಸ್ಥಿರತೆ ಇರೋದಿಲ್ಲ. ಅದರಿಂದಲೇ ಕಷ್ಟಗಳಲ್ಲಿ, ವೇದನೆಗಳಲ್ಲಿ ಮುಳುಗಿ ಹೋಗ್ತಾರೆ. ಹಾಗಾದರೆ ನಮ್ಮ ನಂಬಿಕೆಗಳಲ್ಲಿ ನಾವು ಸ್ಥಿರವಾಗಿ ಇರಬೇಕು, ದೇವರ ಮೇಲೆ ನಂಬಿಕೆ ಇಟ್ಕೊಳ್ಬೇಕು. ಇಂದು ನಂಬಿಕೆ ಎಂದು ಹೇಳುವುದಾದರೆ ಅನೇಕರು ಲೋಕದ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಲೋಕ ವಿಷಯಗಳ ಮೇಲೆ, ಲೋಕ ಆಡಂಬರಗಳ ಮೇಲೆ, ಲೋಕ ಆಚರಣೆಗಳ ಮೇಲೆ ನಂಬಿಕೆಯನ್ನ ಇಟ್ಟಿದ್ದಾರೆ. ಆದರೆ ಸತ್ಯ ಸ್ವರೂಪನು, ಜೀವ ಸ್ವರೂಪನು, ಜೀವದಿಂದ ಎದ್ದಂಥ ಯೇಸುವಿನ ಮೇಲೆ ನಂಬಿಕೆಯನ್ನ ಇಡಿರಿ ಎಂದು ಹೇಳುವುದಾದರೆ ಎಷ್ಟೋ ಜನ ನಂಬಿಕೆಯನ್ನ ಇಡೋದಿಲ್ಲ. ಆದರೆ ಯೇಸುವಿನ ಮೇಲೆ ನಂಬಿಕೆ ಇಟ್ಟಂತಹ ಯಾರೂ ಕೂಡ ದೇವರ ಸಮ್ಮುಖದಲ್ಲಿ ಅದ್ಭುತವನ್ನ ಕಾಣದೆ ಅವರು ಹೋಗಿಲ್ಲ. ಕಾನಾನ್ ಸ್ತ್ರೀಯ ಕುರಿತಾಗಿ ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಆಕೆಯನ್ನ ಆಕೆ ಬಂದಾಗ ಯೇಸುಸ್ವಾಮಿ ಉತ್ತರಿಸೋದೇ ಇಲ್ಲ. ಆದರೂ ಕೂಡ ನಂಬಿಕೆಯಿಂದ ಎಷ್ಟೇ ಯೇಸುಸ್ವಾಮಿ ಉತ್ತರಿಸೋದನ್ನ ತಡ ಮಾಡಿದ್ರು ಆಕೆ ಯೇಸುವಿನ ಹಿಂದೆ ಹಿಂಬಾಲಿಸುತ್ತಲೇ ಇದ್ದಳು. ಯಾಕೆಂದ್ರೆ ಆಕೆಯಲ್ಲಿದ್ದಂಥ ನಂಬಿಕೆ. ಯೇಸುಸ್ವಾಮಿಯ ಕಾಲಘಟ್ಟದಲ್ಲಿ ನಜರೇತಿನಲ್ಲಿ ಅಷ್ಟು ಅದ್ಭುತಗಳನ್ನು ಅವರು ಕಾಣಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕಾರಣ ಏನಂದ್ರೆ ಅವರಲ್ಲಿ ಅನೇಕರು ಯೇಸುಸ್ವಾಮಿಯ ಮೇಲೆ ನಂಬಿಕೆ ಇಡಲಿಲ್ಲ. ಆದರೆ ಯಾರೆಲ್ಲ ಆತನ ಮೇಲೆ ನಂಬಿಕೆಯನ್ನ ಇಟ್ಟರೋ ಅವರೆಲ್ಲ ಏನಾದ್ರಂದ್ರೆ ಬಿಡುಗಡೆಯನ್ನ, ಅದ್ಭುತವನ್ನ ಕಂಡುಕೊಂಡರು. ಮತ್ತೆ ನಾವು ನೋಡ್ತೇವೆ, ಮೂವತ್ತೆಂಟು ವರ್ಷಗಳ ಕಾಲದಿಂದ ರೋಗಿಯಾಗಿದ್ದಂಥ ಮನುಷ್ಯನು, ಆ ಮನುಷ್ಯನನ್ನ ಯೇಸು ಸ್ವಾಮಿ ಗುಣಪಡಿಸುವುದನ್ನು ನಾವು ನೋಡ್ತೇವೆ. ಹಾಗೆ ಶತಾಧಿಪತಿಯ ಆಳಿನ ವಿಷಯದಲ್ಲಿ, ನಾಯನ ಎಂಬ ಊರಿನಲ್ಲಿ ವಿಧವೆಯ ಮಗನ ವಿಷಯದಲ್ಲಿ, ಲಾಸರನ ವಿಷಯದಲ್ಲಿ ಸತ್ಯವೇದದಲ್ಲಿ ಓದ್ತಾ ಹೋಗೋದಾದ್ರೆ ಅನೇಕ ಅದ್ಭುತಗಳನ್ನ ನಾವು ನೋಡ್ತೇವೆ. ಯೋಹಾನನು ಸುವಾರ್ತೆನ ಬರೆಯುವಾಗ ಹೀಗೆ ಹೇಳ್ತಾನೆ, ಇಪ್ಪತ್ತೊಂದನೇ ಅಧ್ಯಾಯದ ಇಪ್ಪತ್ತೈದನೇ ವಚನದಲ್ಲಿ, ಇದಲ್ಲದೆ ಯೇಸು ಮಾಡಿದ್ದು ಇನ್ನೂ ಬಹಳವಿದೆ, ಅದನ್ನೆಲ್ಲ ಒಂದೊಂದಾಗಿ ಬರೆಯುವುದಾದರೆ ಬರೆಯಬೇಕಾದ ಪುಸ್ತಕಗಳನ್ನು ಲೋಕವೇ ಇಡಿಸದೆ ಓದಿತೆಂದು ನಾನು ನೆನೆಸುತ್ತೇನೆ ಎಂದು ಯೋಹಾನನು ಸುವಾರ್ತೆಯನ್ನ, ಈ ಯೋಹಾನನ ಸುವಾರ್ತೆಯ ಕೊನೆಯ ಭಾಗದಲ್ಲಿ ಹೇಳುವುದನ್ನು ನೋಡ್ತೇವೆ. ಯೇಸು ಸ್ವಾಮಿ ಈ ಲೋಕದಲ್ಲಿದ್ದಾಗ ಅನೇಕ ಕಾರ್ಯಗಳನ್ನ ಮಾಡಿದ್ರು. ಯಾಕೆಂದ್ರೆ ಯಾರೆಲ್ಲ ನಂಬಿಕೊಂಡರೋ, ಯಾರೆಲ್ಲ ಯೇಸು ಸ್ವಾಮಿ ಹೇಳ್ತಾರೆ, ನಿನಗೆ ನಂಬಿಕೆ ಉಂಟೋ, ನಿನ್ನಲ್ಲಿ ನಂಬಿಕೆ ಇದ್ರೆ ನಿನಗೆ ಖಂಡಿತವಾಗಿಯೂ ಗುಣವಾಗ್ತದೆ. ನಿನ್ನ ಕಷ್ಟದಲ್ಲಿ ನೀನು ಮುಳುಗಿ ಹೋಗೋದಿಲ್ಲ, ನಿನ್ನ ಸಮಸ್ಯೆಯಲ್ಲಿ ನೀನು ಮುಳುಗಿ ಹೋಗೋದಿಲ್ಲ, ನೀನು ಉರಿಯಲ್ಲಿ ನಡೆಯುವಾಗ ಕಂದದಿರುವಿ, ಜ್ವಾಲೆಗಳು ನಿನ್ನನ್ನು ದಹಿಸೋದಿಲ್ಲ, ನದಿಗಳು ನಿನ್ನನ್ನು ಮುಳುಗಿಸೋದಿಲ್ಲ, ಪ್ರವಾಹಗಳು, ಬಿರುಗಾಳಿಗಳು, ತುಫಾನುಗಳು ಯಾವುದೂ ಕೂಡ ನಿಮ್ಮನ್ನು ಮುಳುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಮಧ್ಯದಲ್ಲಿ ನೀವು ನಿಲ್ಲಬೇಕಾದರೆ ಅದಕ್ಕೆ ನಿಮಗೆ ನಂಬಿಕೆ ಬೇಕು. ಆ ನಂಬಿಕೆ ಯಾರ ಮೇಲೆ ಅಂದರೆ ಯೇಸುವಿನ ಮೇಲೆ. ಇಂದು ಲೋಕದಲ್ಲಿ ನೋಡುವಾಗ ಅನೇಕರು ತಮ್ಮ ಗಂಡನ ಮೇಲೆ, ಹೆಂಡತಿಯ ಮೇಲೆ, ಮಕ್ಕಳ ಮೇಲೆ ನಿರೀಕ್ಷೆನ ಇಟ್ಟುಕೊಂಡಿರ್ತಾರೆ. ಆದರೆ ಕಡೆಯಲ್ಲಿ ಅವರಿಗೆ ಸಿಕ್ಕುವಂಥದ್ದು ಬರೀ ನೋವಾಗಿರ್ತದೆ. ಮತ್ತೆ ಯವನಸ್ಥರನ್ನ ನೋಡುವಾಗ ತಮ್ಮ ಪ್ರೀತಿಸುವಂಥ ಪ್ರಿಯಕರನ ಮೇಲೆ, ಪ್ರಿಯತಮೆಯ ಮೇಲೆ ನಂಬಿಕೆಯನ್ನ ಇಟ್ಟುಕೊಂಡು ತಮ್ಮ ಜೀವಿತದಲ್ಲಿ ಅನೇಕ ತಪ್ಪಾದ ಕಾರ್ಯಗಳನ್ನ, ವಿವಾಹಕ್ಕಿಂತ ಮುಂಚೆಯೇ ಅನೇಕ ವಿಧವಾದ ತಪ್ಪು ಹೆಜ್ಜೆಗಳನ್ನ ಇಡುವುದನ್ನ ನಾವು ಈ ದಿನಮಾನಗಳಲ್ಲಿ ನೋಡ್ತಾ ಇದ್ದೇವೆ. ಆದ್ರೆ ಅವರ ಮೇಲಿಡುವ ಎಲ್ಲಾ ನಂಬಿಕೆಗಳು, ಅವರು ಏನೆಲ್ಲ ಪಡ್ಕೊಳ್ಬೇಕೋ ಅದೆಲ್ಲ ಪಡ್ಕೊಂಡ ನಂತರ ನಂಬಿಕೆ ದ್ರೋಹಗಳನ್ನ ಮಾಡ್ತಾರೆ. ಪ್ರೀತಿಯ ಯವನಸ್ಥರೇ, ಯೇಸುವಿನ ಮೇಲೆ ನಂಬಿಕೆ ಇಡಿರಿ. ನಿಮ್ಮನ್ನ ಎಂದಿಗೂ ಆತನು ಮೋಸಗೊಳಿಸುವುದಿಲ್ಲ. ನಿಮ್ಮಲ್ಲಿ ಎಂದಿಗೂ ಆತನು ಸುಳ್ಳು ಹೇಳೋದಿಲ್ಲ, ನಿಮ್ಮನ್ನು ಮೋಸ ಮಾಡೋದಿಲ್ಲ, ಆಕರ್ಷಣೀಯವಾದ ಮಾತುಗಳನ್ನು ಆಡಿ ನಿಮ್ಮ ನಂಬಿಕೆಗೆ ದ್ರೋಹ ಮಾಡುವುದಿಲ್ಲ. ನಿಮಗೆ ನಿರೀಕ್ಷೆಯನ್ನು ಹುಟ್ಟಿಸಿ, ನಿಮಗೆ ಭರವಸೆಯನ್ನು ಹುಟ್ಟಿಸಿ, ನಿಮಗೆ ವಾಗ್ದಾನ ಮಾಡಿ ಎಂದಿಗೂ ಆತನು ಏನು ಮಾಡೋದಿಲ್ಲ, ಮಾತು ತಪ್ಪೋದಿಲ್ಲ. ಆದರೆ ಈಗಿನ ಯವನಸ್ಥರ ನೋಡುವಾಗ ಅವರು ಅನೇಕ ಮಾತುಗಳನ್ನು ಆಡ್ತಾರೆ, ಅನೇಕ ವಾಗ್ದಾನಗಳನ್ನು ಮಾಡ್ತಾರೆ, ಅನೇಕ ಮಾ ಬಣ್ಣ ಬಣ್ಣದ ಹೊಗಳಿಕೆಯ ಮಾತುಗಳನ್ನು ಇಂದು ಯವನಸ್ಥ ಯವನಸ್ಥೆಯರು ತಾವುಗಳು ಏನು ಪಡ್ಕೊಳ್ಬೇಕೋ ಆ ಪಡ್ಕೊಳ್ಳುವ ತನಕ ಅನೇಕ ಮಾತುಗಳನ್ನು ಆಡ್ತಾರೆ. ಆದರೆ ಪಡ್ಕೊಂಡ ನಂತರವಾಗಿ ಏನು ಮಾಡ್ತಾರೆ ಅಂದರೆ ಯಾವುದಕ್ಕೂ ಬಾರದ ರೀತಿಯಲ್ಲಿ ನಡೆಸಿಕೊಂಡು ಮೋಸ ಮಾಡುವಂಥದ್ದು. ಹಾಗೆ ಅನೇಕರನ್ನು ನೋಡುವಾಗ ತಪ್ಪಾದ ಆಪಾದನೆಗಳನ್ನ, ಅವಮಾನ ನಿಂದನೆಗಳನ್ನ ಒಳಪಡಿಸುವುದನ್ನ ಕಾಣಲ್ಪಡ್ತೇವೆ. ಆದರೆ ಯೇಸುವನ್ನ ನಂಬಿರಿ, ಆತನೆಂದಿಗೂ ನಿಮ್ಮನ್ನ ಕೈ ಬಿಡುವುದಿಲ್ಲ, ಆತನೆಂದಿಗೂ ಕೂಡ ನಿಮ್ಮನ್ನ ತೊರೆಯುವುದಿಲ್ಲ. ಯಾಕೆಂದ್ರೆ ಯೇಸುವಿನಲ್ಲಿರುವಂಥ ಸಮಾಧಾನ, ಯೇಸುವಿನಲ್ಲಿರುವಂಥ ಪ್ರೀತಿ ಅದು ಅದ್ಭುತಕರವಾಗಿರುವಂಥ ಪ್ರೀತಿಯಾಗಿದೆ. ಅದು ನಿಮ್ಮನ್ನ ಪ್ರೀತಿಸುವಂಥದ್ದು ಮಾತ್ರ ಅಲ್ಲ, ನಿಮ್ಮನ್ನ ನಿತ್ಯ ಜೀವದೆಡೆಗೆ ನಡೆಸುವಂಥ ಪ್ರೀತಿಯಾಗಿದೆ. ಪ್ರೀತಿ ಮಾಡ್ತೇನಂತ ಬರೀ ಬಾಯಿ ಮಾತಿನಲ್ಲಿ ಹೇಳುವಂಥದ್ದಲ್ಲ, ಹೇಳಿ ಬಾಯಿ ಮಾತಿನಲ್ಲಿ ಹೇಳಿ ಅಲ್ಲ ಯೇಸು ಸ್ವಾಮಿ ನನ್ನನ್ನು ನಿಮ್ಮನ್ನ ಪ್ರೀತಿ ಮಾಡಿರುವುದು. ಸಹೋದರ ಸಹೋದರಿಯರೇ, ತನ್ನ ಪ್ರಾಣವನ್ನ ಕೊಟ್ಟು ನಮ್ಮನ್ನ ಪ್ರೀತಿಸಿದ್ದಾರೆ. ತನ್ನನ್ನ ತನ್ನ ಸುಖವನ್ನ ಎಂದಿಗೂ ಆತನು ಯೋಚನೆನೇ ಮಾಡಿಲ್ಲ. ತನ್ನ ಕುರಿತಾಗಿ ಯೋಚನೆ ಮಾಡದೆ ತನ್ನನ್ನ ನಮಗಾಗಿ ಒಪ್ಪಿಸಿಕೊಟ್ಟಿದ್ದಾನೆ. ನಮ್ಮನ್ನ ಪ್ರೀತಿಸಿ ತನ್ನನ್ನೇ ಒಪ್ಪಿಸಿಕೊಟ್ಟಿರುವ ಯೇಸುವನ್ನ ನಂಬಿರಿ. ಯೇಸುವಿನ ಮೇಲೆ ಕಷ್ಟವೋ ಸಂಕಟವೋ ವೇದನೆಗಳು ನೀವು ನಿರೀಕ್ಷಿಸಿದ ಸಮಯದಲ್ಲಿ, ನಿರೀಕ್ಷಿಸದ ರೀತಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಕಷ್ಟಗಳು ನಿಮ್ಮ ಜೀವಿತದಲ್ಲಿ ಬರುವಾಗ ನಿಮಗೆ ಭಯ ಉಂಟಾಗ್ಬೋದು. ಆದರೆ ಆ ಭಯದಲ್ಲಿ ನೀವು ಯೇಸುವನ್ನ ಆಶ್ರಯಿಸಿಕೊಳ್ಳಿ. ಎಷ್ಟೋ ಸಮಯದಲ್ಲಿ ನಾವು ಇದನ್ನ ಧ್ಯಾನಿಸಿದ್ದೇವೆ. ಯೆಹೋಶುವ ಪಾಟನ ಜೀವಿತದಲ್ಲಿ ಸಡನ್ನಾಗಿ ಅನೇಕರು ಅವನ ವಿರುದ್ಧವಾಗಿ ಯುದ್ಧವನ್ನ ಸಾರಲಿಕ್ಕೆ ಮಹಾಸಮೂಹವು ಎದ್ದು ಬರುವಂಥದ್ದನ್ನ ನಾವು ನೋಡ್ತೇವೆ. ಆ ಸಮಯದಲ್ಲಿ ಯೆಹೋಶುವ ಪಾಟನಿಗೆ ಭಯಂಕರವಾದ ಭಯ ಉಂಟಾಗುತ್ತೆ. ಅವನ ಹೃದಯದಲ್ಲಿ ಭಯ ಉಂಟಾಗುವುದು ಮಾತ್ರ ಅಲ್ಲ, ಅವನಿಗೆ ಏನು ಮಾಡಬೇಕೆಂದು ದಿಕ್ಕು ತೋಚದಂತಾಗ್ತದೆ. ಆ ಸಮಯದಲ್ಲಿ ಅವನೊಂದು ತೀರ್ಮಾನ ತೆಗೆದುಕೊಳ್ತಾ ಇದ್ದಾನೆ, ನಾನು ಯೆಹೋವನನ್ನ ಆಶ್ರಯಿಸಿಕೊಳ್ಳಬೇಕೆಂದು ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಸತ್ಯವೇದದಲ್ಲಿ ನಾವು ಹೀಗೆ ಅನೇಕರನ್ನ ನಾವು ನೋಡಬಹುದಾಗಿದೆ. ಯೆಹೋಶುವ ಪಾಟನನ್ನ ಬಿಡಿಸಿದ ದೇವರು, ಯುದ್ಧವು ನಿನ್ನದಲ್ಲ, ಯುದ್ಧವು ಕರ್ತನದಾಗಿದೆ ಎಂದು ದೇವರು ವಾಗ್ದಾನ ಮಾಡಿ ಅವನನ್ನ ಬಲಪಡಿಸಿದ್ರು. ನಾವು ಯೆಹೋಶುವ ಪಾಟನ ರೀತಿಯಲ್ಲಿ ಯಾವಾಗಲೂ ದೇವರೇ ನನಗೆ ಬಲವಿಲ್ಲ, ನನಗೆ ಸಹಾಯ ಮಾಡು, ನೀನೇ ನನಗೆ ಆಶ್ರಯ ಕೋಟೆ ಎಂದು ನಾವು ಪ್ರಾರ್ಥನೆ ಮಾಡುವುದಾದರೆ ದೇವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡ್ತಾರೆ. ಮತ್ತೊಂದು ಸಂಭವವನ್ನು ನಾವು ಸತ್ಯವೇದದಲ್ಲಿ ನೋಡಬಹುದು. ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದಲ್ಲಿ ನಾವು ಈ ಸಂಭವವನ್ನು ನೋಡಬಹುದಾಗಿದೆ. ಯೇಸು ಸ್ವಾಮಿ ಐದು ಸಾವಿರ ಜನರಿಗೆ ಊಟ ಮಾಡಿಸಿ ಕಳಿಸಿದ ನಂತರ ಆತನು ತನ್ನ ಶಿಷ್ಯರನ್ನ ನೀವು ಮುಂದೆ ಹೋಗಿ ನಾನು ನಂತರ ಬರ್ತೇನೆ ಎಂದು ಹೇಳಿ ದೋಣಿಯನ್ನು ಹತ್ತಿಸಿ ಕಳಿಸುವುದನ್ನು ನೋಡ್ತೇವೆ. ಆದರೆ ಶಿಷ್ಯರು ದೋಣಿಯಲ್ಲಿ ಪ್ರಯಾಣ ಮಾಡುವಾಗ ಅವರಿಗೆ ಎದುರಾಗಿ ಏನು ಬೀಸ್ತಾ ಇತ್ತಂದ್ರೆ, ತೆರೆಗಳ ಬಡಿತಕ್ಕೆ ಸಿಕ್ಕಾಕಿಕೊಂಡು ರಾತ್ರಿಯ ನಾಲ್ಕನೆಯ ಜಾವದಲ್ಲಿ ಅವರಿಗೆ ದೊಡ್ಡ ಒಂದು ಬಿರುಗಾಳಿ ಮತ್ತು ತುಫಾನು ಅವರಿಗೆ ಎದುರಾಗುವುದನ್ನು ನಾವು ಕಾಣಲ್ಪಡ್ತೇವೆ. ಸೊ ಇದನ್ನ ನೋಡಿದಂತಹ ಶಿಷ್ಯರಿಗೆ ತುಂಬ ಭಯವಾಗ್ತದೆ. ಆ ಸಮಯದಲ್ಲಿ ಯೇಸು ಸ್ವಾಮಿ ಆ ಸಮುದ್ರದ ಮೇಲೆ ನಡೆಯುವುದನ್ನ ನೋಡಿದಂಥ ಶಿಷ್ಯರು ಏನ್ ಹೇಳ್ತಾ ಇದ್ದಾರೆ, ಅಯ್ಯೋ ಭೂತವೆಂದು ಅವರು ತತ್ತರಿಸಿ ಭಯದಿಂದ ಕೂಗ್ತಾ ಇದ್ದಾರೆ. ಆ ಸಮಯದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಯೇಸು ಮಾತನಾಡಿ ಅವರಿಗೆ ಧೈರ್ಯವಾಗಿರಿ, ಅಂಜಬೇಡಿರಿ ಎಂದು ಅವರಿಗೆ ಬಲಪಡಿಸುವುದನ್ನು ನೋಡ್ತೇವೆ. ಅದಕ್ಕೆ ಪೇತ್ರನ ಕೇಳ್ತಾ ಇದ್ದಾನೆ, ಸ್ವಾಮಿ ನೀನೇ ಆದರೆ ನನಗೆ ನೀರಿನ ಮೇಲೆ ನಡೆದು ನಿನ್ನ ಬಳಿ ಬರುವುದಕ್ಕೆ ಅಪ್ಪಣೆ ಕೊಡಲು ಕೊಡುವಂತ ಈ ಪೇತ್ರನು ಕೇಳುವುದನ್ನ ನಾವು ನೋಡ್ತೇವೆ. ಆ ಸಮಯದಲ್ಲಿ ಸ್ವಾಮಿ ಹೇಳ್ತಾರೆ, ಆಗ ಆತನು ಬಾ ಅಂದನು. ಆಗ ಪೇತ್ರನು ಯೇಸುವಿನ ಬಳಿ ಹೋಗುವುದಕ್ಕೆ ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆದನು. ಆದರೆ ಗಾಳಿಯನ್ನ ನೋಡಿ ಭಯಪಟ್ಟು ಮುಳುಗುತ್ತಾ, ಸ್ವಾಮಿ ನನ್ನನ್ನು ಕಾಪಾಡು ಎಂದು ಕೂಗಿಕೊಂಡನು. ಆ ಕ್ಷಣವೇ ಯೇಸು ಕೈಚಾಚಿ ಅವನನ್ನು ಹಿಡಿದು, ಅಲ್ಪವಿಶ್ವಾಸಿಯೇ, ಯಾಕೆ ಸಂದೇಹಪಟ್ಟೆ ಎಂದು ಹೇಳಿದನು. ಇಲ್ಲಿ ನಾವು ನೋಡ್ತೇವೆ, ಈ ಸಂಭವದಿಂದ ನಾವು ಏನ್ ತಿಳ್ಕೊಳ್ಬೋದಂದ್ರೆ, ಯೇಸುಸ್ವಾಮಿ ಆ ಒಂದು ಸಮುದ್ರದ ಮೇಲೆ ನಡೆಯುವುದನ್ನ ನೋಡಿದಂಥ ಪೇತ್ರನು, ನೀನೇ ಆಗಿದ್ದರೆ ನಾನು ಕೂಡ ನಿನ್ನ ಹಾಗೆ ನಡ್ಕೊಂಡು ಬರ್ತೇನೆ ಎಂದು. ಹಾಗೆ ಸ್ವಾಮಿ ಬಾ ಅಂತ ಹೇಳುವ ಸಮಯದಲ್ಲಿ ಈ ಪೇತ್ರನು ನಡ್ಕೊಂಡು ಹೋಗ್ತಾನೆ. ಸ್ವಲ್ಪ ದೂರ ನಡ್ಕೊಂಡು ಹೋದ ನಂತರ ಅವನ ದೃಷ್ಟಿ ಯೇಸುಸ್ವಾಮಿಯ ಮೇಲಿಂದ ಆ ಕಡೆ ಬರುತ್ತಾ ಇರುವಂಥ ಗಾಳಿಯ ಮೇಲೆ, ದೊಡ್ಡದಾದ ತೆರೆಗಳ ಮೇಲೆ, ಅಲೆಗಳ ಮೇಲೆ ಅವನ ಗಮನ ಹೋಗುವಾಗ ಅವನು ಮುಳುಗುವುದನ್ನ ನೋಡ್ತೇವೆ. ಮುಳುಗಿ ದೇವರೇ ಸ್ವಾಮಿ ನನ್ನನ್ನು ಕಾಪಾಡು ಎಂದು ಅವನು ಕೇಳ್ತಾ ಇದ್ದಾನೆ. ಇವತ್ತು ಇದರಿಂದ ನಮ್ಮ ಜೀವಿತದಲ್ಲಿ ನಾವೇನ್ ತಿಳ್ಕೊಳ್ಬೇಕಂದ್ರೆ, ಕಷ್ಟ ಸಮಯದಲ್ಲಿ, ದುಃಖ ಸಮಯದಲ್ಲಿ, ರೋಗದಲ್ಲಿ, ವೇದನೆಯಲ್ಲಿ ನಮಗೆ ವೈದ್ಯರು ಅನೇಕ ರಿಪೋರ್ಟ್ಗಳನ್ನ ತೋರಿಸಿರಬಹುದು, ಅಥವಾ ನಮಗೆ ಅನೇಕ ಕಷ್ಟಗಳು, ನನ್ನ ಜೀವಿತದಲ್ಲಿ ಇದು ಆಗೋದೇ ಇಲ್ಲ, ಮುಗಿದು ಹೋಯ್ತು, ಎಲ್ಲ ಮುಗಿದು ಹೋಯ್ತು, ಇನ್ನು ನನಗೆ ಸಾವೇ ಗತಿ ಎಂದು ಯೋಚನೆ ಮಾಡ್ತಾ ಇರುವ ಸಹೋದರ ಸಹೋದರಿಯರೇ, ನಿಮ್ಮ ದೃಷ್ಟಿಯನ್ನ ಯೇಸುವಿನ ಮೇಲೆ ಇಡಿರಿ, ಸಮಸ್ಯೆಗಳ ಮೇಲೆ ದೃಷ್ಟಿ ಇಡಬೇಡಿ. ಪೇತ್ರನು ಗಾಳಿಯ ಮೇಲೆ ಗಾಳಿಯನ್ನು ನೋಡಿ ಭಯಪಟ್ಟು ಅವನು ಮುಳುಗಿದನು. ಹಾಗೆ ನಾವು ನಮ್ಮ ಜೀವಿತದಲ್ಲಿ ಬರುವಂತಹ ಅನೇಕ ಗಾಳಿಯಂಥ ಸಮಸ್ಯೆಯನ್ನ, ರೋಗಗಳನ್ನ, ವೇದನೆಯನ್ನ, ಕುಟುಂಬ ಜೀವಿತದಲ್ಲಿರುವ ಸಮಸ್ಯೆಯನ್ನ ನೋಡುವುದಾದ್ರೆ ನಾವು ಕೂಡ ಮುಳುಗಿ ಹೋಗ್ತೇವೆ. ಆದ್ರೆ ಯಾವಾಗ ಪೇತ್ರನು ಯೇಸುವನ್ನ ದೃಷ್ಟಿಸ್ತಾ ಇದ್ದನೋ ಅವನು ಧೈರ್ಯವಾಗಿ ಆ ಒಂದು ನೀರಿನ ಮೇಲೆ ನಡೀತಾ ಇದ್ದನು. ಹಾಗೆಯೇ ನಾವಿವತ್ತು ಮುಳುಗ್ಲಿಕ್ಕೆ ಕಾರಣ ಏನಂದ್ರೆ ನಮ್ಮಲ್ಲಿರುವಂಥ ಅಲ್ಪ ವಿಶ್ವಾಸ. ಅಲ್ಪ ವಿಶ್ವಾಸ ಅಂದ್ರೆ ಅವಾಗವಾಗ ಸ್ವಲ್ಪ ಸ್ವಲ್ಪ ನಂಬಿಕೆ ಬರುತ್ತೆ, ಇನ್ನು ಸ್ವಲ್ಪ ಸಮಯದಲ್ಲಿ ನಾವು ಸೋತು ಹೋಗ್ತೇವೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹ ಪಟ್ಟೆ? ದೇವರು ಇವತ್ತು ನಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾಕೆ ಮಗನೇ ಮಗಳೇ ನನ್ನ ವಿಷಯದಲ್ಲಿ ಸಂದೇಹ ಪಡಬೇಡ. ಯೇಸು ಸ್ವಾಮಿ ಹೇಳ್ತಾರೆ, ನನ್ನ ವಿಷಯದಲ್ಲಿ ಸಂದೇಹ ಪಡದವನೇ ಧನ್ಯನು. ಯೇಸುವಿನ ವಿಷಯದಲ್ಲಿ ನೀವೆಂದು ಯಾವ ರೀತಿಯಾದಂತಹ ಯೇಸುವಿನ ಮೇಲೆ ಸಂದೇಹ ಇಟ್ಟುಕೊಂಡಿರುವುದಾದರೆ, ಯೇಸು ಕ್ರಿಸ್ತನ ವಿಷಯದಲ್ಲಿ ನಿಮಗೆ ಅಲ್ಪ ವಿಶ್ವಾಸಗಳಿರುವುದಾದರೆ, ನಿಮ್ಮ ಜೀವಿತದಲ್ಲಿ ಬರ್ತಾ ಇರುವಂಥ ಕಷ್ಟಗಳಲ್ಲಿ ನೀವು ಮುಳುಗ್ತಾ ಇರೋದಕ್ಕೆ ಕಾರಣನೇ ಇದಾಗಿದೆ. ಅಲ್ಪ ವಿಶ್ವಾಸಗಳು, ಸಂದೇಹಗಳು, ನಂಬಿಕೆ ಇಲ್ಲದೆ ಇರುವಂಥದ್ದು, ನಿಮ್ಮ ನಂಬಿಕೆಯಲ್ಲಿ ಸ್ಥಿರತೆ ಇಲ್ಲದೆ ಇರುವಂಥದ್ದು. ಹಾಗಾಗಿ ನಾವು ನಂಬಿಕೆಯಲ್ಲಿ ಸ್ಥಿರತೆ ಇಟ್ಟುಕೊಳ್ಬೇಕು. ನಮ್ಮ ದೃಷ್ಟಿಯನ್ನು ಯೇಸುವಿನ ಮೇಲೆ ಇಡಬೇಕು. ಪೇತ್ರನ ಹೆಜ್ಜೆಗಳು ಸ್ಥಿರವಾಗಿ ಯಾವಾಗ ಅವನ ಹೆಜ್ಜೆಗಳು ಇತ್ತಂದ್ರೆ ದೃಷ್ಟಿ ಯೇಸುವಿನ ಮೇಲಿದ್ದಾಗ. ನಮ್ಮ ದೃಷ್ಟಿ ತಪ್ಪುವಾಗಲೇ ಗುರಿಯನ್ನು ನಾವು ತಪ್ಪುತ್ತೇವೆ. ದೃಷ್ಟಿಯನ್ನು ನಾವು ಯೇಸುವಿನ ಮೇಲೆ ಇಡಬೇಕು. ಆಗ ಮಾತ್ರವೇ ನಾವು ನಂಬಿಕೆಯಲ್ಲಿ ಜಯ ಹೊಂದಲು ಕಾರಣ. ಕಷ್ಟದಲ್ಲಿ ಯಾಕೆ ಮುಳುಗ್ತಾ ಇದ್ದೀರಾ ಗೊತ್ತಾ? ವೇದನೆಯಲ್ಲಿ, ಶೋಧನೆಯಲ್ಲಿ, ರೋಗಗಳಲ್ಲಿ ಮುಳುಗ್ತಾ ಇದ್ದೀರಾ, ಸೋತು ಹೋಗ್ತಾ ಇದ್ದೀರಾ. ಅದರಿಂದ ಯಾಕೆ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಸಂದೇಹಗಳು. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಯಾಕೆ ಸಂದೇಹ ಪಟ್ಟೆ? ಅವನು ಯಾವಾಗ ಮುಳುಗಿದನನ್ನು ನೀವು ನೋಡಿ, ಆದರೆ ಗಾಳಿಯನ್ನ ನೋಡಿ ಭಯಪಟ್ಟು ಮುಳುಗುತ್ತಾ ಸ್ವಾಮಿ ನನ್ನನ್ನು ಕಾಪಾಡು ಎಂದು ಕೂಗಿಕೊಂಡನು. ಅವನು ಗಾಳಿಯನ್ನ ನೋಡಿದಾಗಲೇ ಅವನು ಮುಳುಗಿದ್ದು. ಅಲ್ಲಿಯವರೆಗೂ ಅವನು ನಡೆದು ಸ್ಥಿರವಾಗಿ ಅವನು ಹೋಗ್ಲಿಕ್ಕೆ ಸಾಧ್ಯವಾಗಿತ್ತು. ಆದರೆ ಯಾವಾಗ ಗಾಳಿಯನ್ನ ನೋಡಿದ, ಅವನಲ್ಲಿ ಒಂದು ಸಂದೇಹ ಹುಟ್ಟಿತು, ಒಂದು ಅಲ್ಪ ವಿಶ್ವಾಸ ಹುಟ್ಟಿತು, ಆಗಲೇ ಅವನು ಮುಳುಗಿ ಹೋದನು. ನಾವು ಕೂಡ ಎಷ್ಟೋ ಸಮಯದಲ್ಲಿ ಇದೇ ರೀತಿಯಾಗಿ ನಮ್ಮ ಕಷ್ಟದಲ್ಲಿ, ವೇದನೆಯಲ್ಲಿ, ದುಃಖಗಳಲ್ಲಿ ನಾವು ಹಾದು ಹೋಗುವಾಗ ದೃಷ್ಟಿಯನ್ನ ಯೇಸು ಸ್ವಾಮಿಯ ಮೇಲೆ, ಆತನ ವಾಕ್ಯದ ಮೇಲೆ ಇಡುವುದನ್ನು ಬಿಟ್ಟು ಸಮಸ್ಯೆಗಳೇ ದೊಡ್ಡದು, ಸಮಸ್ಯೆಗಳೇ ಏನೋ ಬಂಡೆಯ ರೀತಿಯೆಂದು ನಾವು ಭಾರಗಳನ್ನು ಹೊತ್ತುಕೊಳ್ಳುವಾಗಲೇ ನಾವು ಮುಳುಗಿ ಹೋಗ್ತೇವೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ ಎಂದು ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನವನ್ನು ಹಿಡಿದು ನಾವು ಪ್ರಾರ್ಥನೆ ಮಾಡೋಣ, ಆತನ ಮೇಲೆ ನಂಬಿಕೆ ಇಡೋಣ. ನಮ್ಮ ನಂಬಿಕೆಗಳು ಏನಾದರೂ ಕುಂಠಿತವಾಗಿರುವುದಾದರೆ, ನಮ್ಮ ನಂಬಿಕೆಯಲ್ಲಿ ನಾವು ಸೋತು ಹೋಗಿರುವುದಾದರೆ ಯೇಸುವನ ಪ್ರಾರ್ಥನೆಯನ್ನು ಮಾಡೋಣ, ಯೇಸುವಿನ ಬಳಿ ಕೇಳೋಣ, ದೇವರೇ ನನ್ನ ನಂಬಿಕೆಯನ್ನು ಹೆಚ್ಚಿಸು, ನನ್ನ ಬಲಪಡಿಸು. ಯಾಕೆಂದರೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ಸೋತವನಿಗೆ ತ್ರಾಣವನ್ನ, ನಿರ್ಬಲನಿಗೆ ಬಹುಬಲವನ್ನ ದಯಪಾಲಿಸುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ಸೋತ ಸಮಯದಲ್ಲಿ, ನಿಂದನೆಯ ಸಮಯದಲ್ಲಿ, ಅವಮಾನದ ಸಮಯದಲ್ಲಿ, ಕಷ್ಟದ ಸಮಯಗಳಲ್ಲಾಗಿರ್ಬೋದು, ರೋಗ, ಕುಟುಂಬದಲ್ಲಿ ಅನೇಕ ವಿಧವಾದಂತಹ ಪ್ರಯಾಸಗಳು, ಹೇಳಿಕೊಳ್ಳಲಾಗದ ವೇದನೆಗಳಾಗಿರಬಹುದು, ಮನಸ್ಸಿನಲ್ಲಿ ಅನೇಕ ಚಿಂತನೆಗಳಿರಬಹುದು, ಅವುಗಳನ್ನೆಲ್ಲವನ್ನ ನೀವು ಯೇಸುವಿಗೆ ವಹಿಸಿಕೊಡಿರಿ. ಯೇಸುವಿನ ದೃಷ್ಟಿಸಿರಿ, ಯೇಸುವಿನ ಮೇಲೆ ನಂಬಿಕೆ ಇಡಿರಿ. ಅನೇಕರಿಗೆ ನಿಮ್ಮ ಭಾರಗಳನ್ನು ದೇವರಿಗೆ ಒಪ್ಪಿಸಿರಿ ಅಂದರೆ ಎಷ್ಟೇ ಹೇಳಿದರೂ ಕೂಡ ನಮ್ಮ ಜೀವಿತದಲ್ಲಿ ನಾವೇ ಏನೋ ಸಾಧಿಸ್ತೇವೆ ಎಂಬ ರೀತಿಯಾಗಿ ಭಾರಗಳನ್ನು ಅವರೇ ಹೊತ್ತುಕೊಂಡ ರೀತಿಯಲ್ಲಿ ಮಾಡ್ತಾರೆ. ಆದರೆ ನಮ್ಮ ಭಾರಗಳನ್ನು ನಾವು ಹೊತ್ತುಕೊಂಡರೆ ಇನ್ನೂ ನಾವು ಮುಳುಗಿ ಹೋಗ್ತೇವೆ ಹೊರತು ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದೇ ಯೇಸುವಿನ ಮೇಲೆ ನಾವು ನಮ್ಮ ಭಾರಗಳನ್ನು ವಹಿಸುವುದಾದರೆ, ಅದಕ್ಕೆ ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ ಎಂದು ನಮಗೆ ವಾಕ್ಯ ಹೇಳ್ತದೆ. ನಮ್ಮ ಚಿಂತೆ ಆಗಿರ್ಬೋದು, ದುಃಖ ಆಗಿರ್ಬೋದು, ಅದನ್ನೆಲ್ಲ ಯೇಸು ಸ್ವಾಮಿಗೆ ವಹಿಸೋಣ. ಇಂದು ನಿಮ್ಮ ನಂಬಿಕೆಗಳು ಮನುಷ್ಯರ ಮೇಲಿರುವುದಾದರೆ ಅದನ್ನು ಮನುಷ್ಯರ ಮೇಲೆ ನಂಬಿಕೆ ಇಡಬೇಡಿರಿ. ಮನುಷ್ಯನು ನಂಬಲು ಅವರು ಸಮರ್ಥರಲ್ಲ. ಯಾಕೆಂದರೆ ಅವರ ಜೀವಿತದಲ್ಲಿ ಇಟ್ಟುಕೊಂಡ ಸಂಕಲ್ಪಗಳೆಲ್ಲ ನೆರವೇರೋದಿಲ್ಲ. ಮರಣ ಅನ್ನುವಂಥದ್ದು ಒಂದು ದಿವಸದಲ್ಲಿ ಸಂಭವಿಸಿದರೆ ಅವರು ಅಂದುಕೊಂಡ ಸಂಕಲ್ಪಗಳು ಅದೇ ದಿನದಲ್ಲಿ ಹಾಳಾಗಿ ಹೋಗ್ತದೆ. ಆದರೆ ದೇವರಲ್ಲಿ ನಾವು ಭರವಸೆ ಇಡಬೇಕು, ದೇವರನ್ನ ನಿರೀಕ್ಷಿಸೋಣ. ದೇವರನ್ನ ನಿರೀಕ್ಷಿಸಿ ದೇವರ ವಾಗ್ದಾನವನ್ನ ನಂಬುವುದಾದರೆ ದೇವರೆಂದಿಗೂ ಕೂಡ ನಮ್ಮನ್ನ ನಿರಾಶೆ ಪಡಿಸೋದಿಲ್ಲ. ಮನುಷ್ಯನನ್ನ ನಂಬುವಾಗ ನಿರಾಶೆಗಳು, ಸೋಲು, ದುಃಖ, ವೇದನೆ ಮುಳುಗಿ ಹೋಗ್ತೇವೆ, ಸಂದೇಹಗಳು ಉಂಟಾಗುತ್ತೆ. ಆದರೆ ಯೇಸುವನ್ನ ನಂಬುವಾಗ ನಮ್ಮಲ್ಲಿ ಭರವಸೆ, ಧೈರ್ಯ, ಸಮಾಧಾನ, ಈ ಲೋಕದಲ್ಲಿ ಯಾರೂ ಕೂಡ ಕೊಡಲಿಕ್ಕೆ ಸಾಧ್ಯವಾಗದ ಸಮಾಧಾನ. ನಿಮ್ಮ ಹಣ ಆಗಿರ್ಬೋದು, ಆಸ್ತಿ, ಅಂತಸ್ತು, ನಿಮ್ಮ ಗಂಡ ಹೆಂಡತಿ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು, ಪ್ರಾಣಕ್ಕಿಂತ ಪ್ರೀತಿಸುವಂಥ ವ್ಯಕ್ತಿಗಳು ಯಾರೂ ಕೂಡ ಕೊಡಲಾರದ ಸಮಾಧಾನ, ಸಂತೋಷ ಯೇಸುವಿನಲ್ಲಿ ಮಾತ್ರ ಉಂಟು. ಯೇಸುವನ್ನ ನಿರೀಕ್ಷಿಸಿರಿ, ನಂಬಿರಿ. ದೇವರಿ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಾವು ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯರು ಯಾವುದೆಲ್ಲ ಕಷ್ಟ ವೇದನೆಯಲ್ಲಿ ಮುಳುಗಿ ಹೋಗ್ತಾ ಇದ್ದಾರೋ, ಈ ಪದೇ ಪದೇ ನಾನು ಮುಳುಗ್ತಾ ಇದ್ದೇನೆ ಎಂದು ವೇದನೆಯಲ್ಲಿ ಇರುವುದಾದರೆ ಏಸಪ್ಪ, ಇಂದು ಈ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಿ ಒಂದು ನಂಬಿಕೆಯನ್ನ ನೀವು ತಾನೇ ಅವರಲ್ಲಿ ಹುಟ್ಟಿಸಿ ಅವರನ್ನ ಬಲಪಡಿಸಿ ಸ್ಥಿರಪಡಿಸಬೇಕಾಗಿ ಪ್ರಾರ್ಥನೆ ಮಾಡ್ತೇವೆ. ನಿಮ್ಮ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ. ಯಾರೆಲ್ಲ ಕಷ್ಟ ವೇದನೆ ಸಂಕಟದಿಂದ ಹಾದು ಹೋಗ್ತಾ ಇದ್ದಾರೋ ಬಿಡುಗಡೆ ಕೊಟ್ಟು, ಸೌಖ್ಯ ಕೊಟ್ಟು ನೀನ್ ತಾನೇ ಅವರನ್ನು ಆಶೀರ್ವದಿಸಿ ನಡೆಸಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿ ಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರಿ ವಾಕ್ಯದ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching and God bless you.